ಅವ್ನು ಯಾರೋ ಡಿ ಬಾಸ್ ಅಂತೆ. ಡಿ ಬಾಸ್ ಏನು? ಏ ನಿಮ್ಮ ಅಪ್ಪಂದು ಬೆಂಗಳೂರು, ನಿಮ್ಮ ಅಪ್ಪಂದು ಕರ್ನಾಟಕ. ಏನ್ ಸಮಾಜದಲ್ಲಿ ಯಾವನ್ ಕೇಳಬಾರ್ದು. ಓಹೋ, ಇವ್ರು ಮಾಡೋ ಹುಚ್ಚಾಟ, ಹಾ ಶೆಡ್ಡು, ಕೊಲೆ, ಕಿಡ್ನಾಪು, ಅದೇ ಇಲ್ಲಿ ನಡೀತಾ ಇರೋದು. ಅರ್ಥ ಆಯ್ತಾ? ಅಂತರಾತ್ಮಗಳು ಓಡಾಡ್ತಾವೆ. ಏನ್ ಏನು ಓಹೋ ಹೋ ಹೋ ಏನು ಏನ್ ಡಿ ಬಾಸ್ ಆಗ್ಬಿಟ್ರೆ ಏನೋ ಅವ್ನ್ ಬಾಸ? ಇದಕ್ಕೆಲ್ಲ ಬಾಸು, ಕೊಲೆಗಳಿಗೆ, ಅತ್ಯಾಚಾರಕ್ಕೆ ಅವನ್ ಅದಕ್ಕೆ ಲಾಯಕ್ಕು. ಲೇ ಬಾಯಿ ತೆಗಿಸ್ಬೇಡಿ, ಓಕೆ? ಸಮಾಜದಲ್ಲಿ ನ್ಯಾಯ ಬದುಕಿದೆ, ಪ್ರಶ್ನೆ ಮಾಡೋರು ಇನ್ನ ಜೀವಂತವಾಗಿದ್ದಾರೆ. ಅವ್ನ್ ಯಾರೋ ಡಿ ಬಾಸ್ ಅಂತೆ. ಡಿ ಬಾಸ್ ಏನು? ಏ ನಿಮ್ಮ ಅಪ್ಪಂದು ಬೆಂಗಳೂರು, ನಿಮ್ಮ ಅಪ್ಪಂದು ಕರ್ನಾಟಕ. ಏನ್ ಸಮಾಜದಲ್ಲಿ ಯಾವನ್ ಕೇಳಬಾರ್ದು. ಓಹೋ, ಇವ್ರು ಮಾಡೋ ಹುಚ್ಚಾಟ, ಹಾ ಶೆಡ್ಡು, ಕೊಲೆ, ಕಿಡ್ನಾಪು, ಅದೇ ಇಲ್ಲಿ ನಡೀತಾ ಇರೋದು. ಅರ್ಥ ಆಯ್ತಾ? ಅಂತರಾತ್ಮಗಳು ಓಡಾಡ್ತಾವೆ. ಏನ್ ಏನು ಓಹೋ ಹೋ ಹೋ ಏನು ಏನ್ ಡಿ ಬಾಸ್ ಆಗ್ಬಿಟ್ರೆ ಏನೋ ಅವ್ನ್ ಬಾಸ? ಇದಕ್ಕೆಲ್ಲ ಬಾಸು, ಕೊಲೆಗಳಿಗೆ, ಅತ್ಯಾಚಾರಕ್ಕೆ ಅವನ್ ಅದಕ್ಕೆ ಲಾಯಕ್ಕು. ಲೇ ಬಾಯಿ ತೆಗಿಸ್ಬೇಡಿ, ಓಕೆ? ಸಮಾಜದಲ್ಲಿ ನ್ಯಾಯ ಬದುಕಿದೆ, ಪ್ರಶ್ನೆ ಮಾಡೋರು ಇನ್ನ ಜೀವಂತವಾಗಿದ್ದಾರೆ.